ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಹುಣಸಮಾರನಹಳ್ಳಿ ಪುರಸಭೆ ವ್ಯಾಪ್ತಿಯ ಭಾರತಿ ನಗರದಲ್ಲಿ ಬುಧವಾರ ಏರ್ಪಡಿಸಿದ್ದ ಇ-ಖಾತಾ ಅಭಿಯಾನವನ್ನು ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಅಶೋಕನ್ರವರು ಉದ್ಘಾಟಿಸಿ ಮಾತನಾಡಿದ ಅವರು, ಕಂದಾಯ ಸಚಿವರು, ಬ್ಯಾಟರಾಯನಪುರ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು ಹೆಚ್ಚು ಕಾಳಜಿ ವಹಿಸಿ ನಗರ ಪ್ರದೇಶದ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿನ ಸ್ವತ್ತುಗಳಿಗೆ ಖಾತಾ ನೀಡುವ ಸಂಬಂಧ ಕಾಯ್ದೆ ಮತ್ತು ನಿಯಮಗಳನ್ನು ಸರಳೀಕೃತಗೊಳಿಸಿ ಸ್ವತ್ತುಗಳ ಮಾಲೀಕರು ತಮ್ಮ ಸ್ವತ್ತಿನ ಕಂದಾಯ ಪಾವತಿಸಿ ಸಮರ್ಪಕ ದಾಖಲೆ ಸಲ್ಲಿಸಿ ಸುಲಭವಾಗಿ ಇ-ಖಾತಾ ಪಡೆಯಲು ವ್ಯವಸ್ಥೆ ಕಲ್ಪಿಸಿರುವುದು ಶ್ಲಾಘನೀಯ ಕಾರ್ಯ. ಹೆಚ್ಚಿನ ಜನತೆ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಕೆ. ಅಶೋಕನ್ ರವರು ಸಲಹೆ ನೀಡಿದರು.
ಮುಂದಿನ ಶ್ರಮಗಳೇನು ಅಂತ ಅನ್ನೋದು ಗೊತ್ತಾಗೋದಿಲ್ಲ, ಕೆಲವ್ರಿಗಷ್ಟೇ ತಿಳಿದಿರ್ತದೆ.
ಹುಣಸಮಾರನಹಳ್ಳಿ ಪುರಸಭೆಯ ಮುಖ್ಯ ಅಧಿಕಾರಿ ಮಾನ್ಯ ಶ್ರೀ ಕಾಂತರಾಜುರವರು ಮಾತನಾಡಿ, ಇದೊಂದು ಮಹತ್ವಪೂರ್ಣವಾದ ಅಭಿಯಾನವಾಗಿದ್ದು, ಪುರಸಭೆ ವ್ಯಾಪ್ತಿಯಲ್ಲಿ ನಿವೇಶನ, ಮನೆ ಸೇರಿದಂತೆ ಹಲವು ರೀತಿಯ ಆಸ್ತಿಗಳನ್ನು ಹೊಂದಿರುವವರು ಮನೆ ಬಾಗಿಲಲ್ಲೇ ಶೀಘ್ರವಾಗಿ ಇ-ಖಾತಾ ಪಡೆಯೋ ಸದಾವಕಾಶ ಕಲ್ಪಿಸಲಾಗಿದೆ.
ಸೊ ಇಲ್ಲಿ ನಮಗೆ ಬರುವಂಥ ಒಂದು ಸರ್ಕಾರದಿಂದ ಬಂದಂಥ ಬರುವಂಥ ಅನುದಾನಗಳನ್ನು ಸೊ ನಾವು.
ಜನತೆ ದಾಖಲೆ ಸಮೇತ ಅರ್ಜಿ ಸಲ್ಲಿಸಿ ಕೂಡಲೇ ಇ-ಖಾತಾ ಪಡೆದುಕೊಳ್ಳಬಹುದಾಗಿದೆ. ಮೇ ಅಂತ್ಯದವರೆಗೂ ಈ ಅಭಿಯಾನ ಜಾರಿಯಲ್ಲಿರಲಿದ್ದು, ಜನತೆ ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ನೇರವಾಗಿ ನಿಮ್ಮ ಮನೆ, ನಿವೇಶನಗಳ ಖಾತೆ ಮಾಡಿಸಿಕೊಳ್ಳಬಹುದಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಜೈ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯಾಧ್ಯಕ್ಷರು, ಕಾಂಗ್ರೆಸ್ ಮುಖಂಡರಾದ ಮಾನ್ಯ ಶ್ರೀ ಜೆ. ಶ್ರೀನಿವಾಸ್ ರವರು, ಕಾಂಗ್ರೆಸ್ ಮುಖಂಡರಾದ ಮುನಿರಾಜು, ಶ್ರೀನಿವಾಸ್ ಮೂರ್ತಿ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ವೆಂಕಟೇಶ್, ಹುಣಸಮಾರನಹಳ್ಳಿ ಪುರಸಭೆಯ ವ್ಯವಸ್ಥಾಪಕ ಮಾರುತಿ, ಕಂದಾಯ ಅಧಿಕಾರಿ ನಾಗೇಶ್, ದ್ಯಾವಪ್ಪ, ಮುಖಂಡರಾದ ಮೊಹಮ್ಮದ್ ಅಲಿ, ಕೇಶವರಾವ್, ಸಾಯಿಬಾಬಾ, ಕರವಸೂಲಿಗಾರ ಅಶೋಕ್ ಸೇರಿದಂತೆ ಪುರಸಭೆಯ ಸಿಬ್ಬಂದಿಗಳು ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಈ ಖಾತೆ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ಬಂದು ಇದೆಲ್ಲ ಇದಕ್ಕೆ ಒಳ್ಳೆಯ ಒಂದು ಚಾಲನೆಗೆ ಬೆಂಬಲ ಕೊಟ್ಟಿದ್ದಾರೆ.
ಏನಪ್ಪ?
ಇನ್ನೂ ಜನ ಬರ್ತಾನೆ ಇದ್ದಾರೆ. 5 ಗಂಟೆವರೆಗೂ ಜನ ಬರತಕ್ಕಂಥ ಕಾರ್ಯಕ್ರಮ ಇದು. ಭಾರತೀಯ ನಗರ ಗ್ರಾಮದಲ್ಲಿ ಸಾಕಷ್ಟು ಸಮಸ್ಯೆಗಳು, ಯಾಕಂದರೆ ಮೂಲಪತ್ರ ಇಲ್ಲ, ಮಾಲೀಕರೇ ಬೇರೆ, ವಾಸ ಇರೋದೇ ಬೇರೆ, ಬರ್ಕೊಟ್ಟಿರೋ ಬೇರೆ, ಅಂತ ಜಾಸ್ತಿ ಸಮಸ್ಯೆಗಳು ಜಾಸ್ತಿ ಇದೆ.
ಹ್ಞೂ. ಹ್ಞೂ. ಹ್ಞೂ ಹ್ಞೂ. ಓಕೆ.
ಈ ಮಾಡಿರ್ತಕ್ಕಂಥ ಈ ಖಾತಾ ಇದರಿಂದ ಇಡೀ ಬಡ ಜನತೆಗೆ ಎಲ್ಲ ಒಂದು 20, 30, 15ಕ್ಕೆ 20 ಹಿಂಗೆ ಚಿಕ್ಕ ಚಿಕ್ಕ ಮನೆಗಳು ಕಟ್ಕೊಂಡು ವಾಸ ಇದ್ದಾರೆ.
ಹಾಂ.
ಏನೂ ದಾಖಲೆ ಇಲ್ಲ. ಆವಾಗೇನು ನಾವು 911 ಮಾಡಿಕೊಟ್ವು, ಅದ್ರ ಮುಖಾಂತರ ಅವ್ರು ಅದರಲ್ಲೇ ವಾಸ ಮಾಡಿಕೊಂಡು ಇದ್ದಾರೆ. ಬಟ್ ಅವ್ರಿಗೇನು ಸ್ವತ್ತಿಗೆ ಒಂದು ಮಾಲೀಕತ್ವ ಇನ್ನೂ ಇಲ್ಲ ಅದಕ್ಕೆ. ಸೊ ಅಂಥದ್ರಲ್ಲಿ ಇವತ್ತು ನಾವು ಈ ಒಂದು ಮಹತ್ವಪೂರ್ಣವಾದಂಥ ಕಾರ್ಯಕ್ರಮ ನಮ್ಮ ಕೃಷ್ಣ ಬೈರೇಗೌಡರು ಸಚಿವರು ಇದನ್ನು ಕಾರ್ಯರೂಪಕ್ಕೆ ತಂದಿದ್ದಾರೆ. ಕಮಿಟಿಯಲ್ಲಿ ಅಪ್ರೂವ್ ಮಾಡಿ ಎಲ್ಲ ಬಡ ಜನತೆಗೆ, ರೈತರಿಗೆ ಎಲ್ಲ ಅನುಕೂಲ ಆಗಲಿ, ಎಲ್ಲರಿಗೂ ಒಂದು ಸಮಾನವಾಗಿ ಒಂದು ಹಕ್ಕುಪತ್ರವನ್ನು ಈ ಖಾತೆ ಕೊಟ್ಟರೆ ಈ ಖಾತೆ ಮುಖಾಂತರ ಅವ್ರಿಗೆ ಲೋನ್ ತೊಗೊಬೋದು, ನೋಂದಣಿ ಆಗುತ್ತೆ, ಮಕ್ಕಳಿಗೆ ಮಾರಾಟ ಮಾಡ್ಬೋದು, ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಅವ್ರಿಗೆ. ಅಲ್ಲಿ ಹೋಗಿ ನೀವು ರಿಜಿಸ್ಟರ್ ಮಾಡಬೇಕಾದ್ರೂ 1 ರೂಪಾಯಿ ಖರ್ಚಿಲ್ಲ, ಫ್ರೀಯಾಗಿ ಆಗುತ್ತೆ. ಅದು ಮತ್ತೆ ನೆಕ್ಸ್ಟ್ ಖಾತೆ ಅವ್ರು ಯಾರು ಮಾರಾಟ ಮಾಡಿರ್ತಾರೋ ಅವ್ರು ಬಂದು ಮತ್ತೆ ಅದನ್ನು ಖಾತೆ ತೊಗೊಬೋದು, ಈ ಖಾತೆ ತೊಗೊಬೋದು. ಸೊ ಇದರಲ್ಲಿ ಏನಾಗ್ತದೆ ಅಂದರೆ ಮಧ್ಯವಸ್ಥರು, ಸ್ಟಾಂಪ್ ವೆಂಡರ್ಗಳು, ಸಬ್ ರಿಜಿಸ್ಟರ್ಗಳು ಇವರೆಲ್ಲ ಲೂಟಿ ಮಾಡ್ತಾಯಿದ್ರು. 1 ಲಕ್ಷ 1.5 ಲಕ್ಷ ದುಡ್ಡು ಹೋಗ್ಬಿಡೋದು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಡೂಪ್ಲಿಕೇಟ್ ಖಾತೆ ಮಾಡೋಕ್ಕೆ 25,000 ಕೊಡಬೇಕು, ಸ್ಟಾಂಪ್ ವೆಂಡರ್ಗೆ ಅದು ಮಾಡೋದಕ್ಕೆ ಒಂದಕ್ಕೊಂದು 20,000, ಸಬ್ ರಿಜಿಸ್ಟರ್ಗೆ ಕೇಳ್ದಷ್ಟು ಕೊಡಬೇಕು.
ಓಕೆ. ಹ್ಞೂ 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 ಹ್ಞೂ
ಏನಂತ ಈ ರೆವೆನ್ಯೂ ಇದು ಡೂಪ್ಲಿಕೇಟ್ ಇದು ಅವ್ರಿಗೆ ಗೊತ್ತು, 911 ಡೂಪ್ಲಿಕೇಟ್ ಇದು 75 ಕೊಡು, 1 ಲಕ್ಷ ಕೊಡು.
ಓಕೆ.
ರೈತರು ಏನು ಮಾಡ್ತಾರೆ, ಆಸ್ತಿ ಪಡ್ಕೊಬೇಕಂತ ಕೊಟ್ಬಿಡೋದು.
ಹ್ಞೂ ಓಕೆ.
ಈ ರೀತಿ ಮಾಡಿ ಕಡಿಮೆನಾಗಿದೆ.
ಇದಕ್ಕೆಲ್ಲ ಕಡಿವಾಣ ಆಗ್ತದೆ. ಹ್ಞೂ
ಸರ್ಕಾರಕ್ಕೆ ಏನು ಈಗ ನೋಂದಣಿ ಮಾಡಿದ್ದಕ್ಕೆ ಶುಲ್ಕವನ್ನು ಸಿಗುತ್ತೆ, ಸರ್ಕಾರಕ್ಕೂ ಹಣವನ್ನು ಕ್ರಿಯೇಟ್ ಆಗ್ತಾ ಇದೆ, ನಮ್ಮ ಮುನ್ಸಿಪಾಲ್ಟಿಗೂ ಸಹ ಟ್ಯಾಕ್ಸ್ ಕಲೆಕ್ಷನ್ ಆಗ್ತದೆ, ರೈತರು ಇರ್ತಕ್ಕ ಗ್ರಾಹಕರಿಗೂ ಅವ್ರಿಗೆ ಒಳ್ಳೆಯ ಒಂದು ಭದ್ರತೆ ಒಂದು ದಾಖಲೆಯನ್ನು ಸೃಷ್ಟಿ ಆಗ್ತದೆ ಇವತ್ತಿಂದ.
ಹ್ಞೂ
ನೆಕ್ಸ್ಟ್ ಏನು ಗ್ರೇಟರ್ ಬೆಂಗಳೂರು ಆಯಿತು, ಇನ್ನೊಂದು ಆಯ್ತು ಅಂದಾಗಲೂ ಸಹ ಈ ದಾಖಲೆ ಹಂಗೆ ಕಂಟಿನ್ಯೂ ಆಗ್ಬಿಡ್ತದೆ. ಮುಂಚೆ ಹೆಂಗೆ ನಾವು ಗ್ರಾಮ ಪಂಚಾಯತಿಯಲ್ಲಿ 911 ಇತ್ತು, ರೈಟ್.
ಹಾಂ ಹಾಂ.
ದಿವಸ ನಾವು ಭಾರತಿ ನಗರದಲ್ಲಿ ಖಾತಾ ಆಂದೋಲನವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಇಲ್ಲಿ ನಾವು ಜನಗಳ ಒಂದು ಅಭಿಪ್ರಾಯವನ್ನು ಸಹ ಸಂಗ್ರಹಿಸಿದ್ದೀವಿ ಮತ್ತು ಏನು ದಾಖಲೆಗಳನ್ನು ಕೊಡಬೇಕು, ಸರ್ಕಾರಿ ದಾಖಲೆಗಳಂತ ನಮ್ಗೆ ಏನು ನಿರ್ದಿಷ್ಟಪಡಿಸಿದ್ದಾರೆ ಆ ದಾಖಲೆಗಳನ್ನು ನಾವು ಹೇಳಿದಾಗ ಅವರದೇ ಆದಂಥ ಸಮಸ್ಯೆಗಳನ್ನು ಇಲ್ಲಿ ಹೇಳಿದ್ದಾರೆ. ಸೊ ಇದನ್ನು ನಾವು ಕಾನೂನು ಚೌಕಟ್ಟಿನಲ್ಲಿ ಪರಿಶೀಲನೆ ಮಾಡಿ, ಸೊ ಏನು ಸಾರ್ವಜನಿಕರಿಗೆ ಸರ್ಕಾರದ ಒಂದು ದೃಷ್ಟಿಯಲ್ಲಿ ಏನಂದ್ರೆ ಸರ್ಕಾರ ಎಲ್ಲರಿಗೂ ಸಹ ದಾಖಲೆ ಸಿಗಬೇಕು ಅನ್ನುವಂಥದ್ದು ಸರ್ಕಾರದ ಒಂದು ಆಶಯ. ಅದರಂತೆ ನಾವು ಈ ಒಂದು ಕಾರ್ಯಕ್ರಮದ ಯೋಜನೆಯನ್ನು ರೂಪಿಸಿದ್ದಾರೆ. ಸೊ ಸರ್ಕಾರದ ಏನು ಉದ್ದೇಶ ಇದೆ, ಉದ್ದೇಶನ ಈಡೇರಿಸುವಂಥದ್ದು. ಸೊ ಸಾರ್ವಜನಿಕರಿಗೆ ಏನೋ ಅವಶ್ಯಕ ದಾಖಲೆಗಳು ಬೇಕಿದೆ ಕೊಡುವಂಥದ್ದು ನಮ್ಮ ಒಂದು ಆದ್ಯ ಕರ್ತವ್ಯ. ಅದರಡಿಯಲ್ಲಿ ನಾವು ಇವತ್ತು ಕಾರ್ಯಕ್ರಮವನ್ನು ಏನು ಹಮ್ಮಿಕೊಂಡಿದ್ದೀವೋ ದಾಖಲೆಯನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಸಹ ನಾವು ಮಾಡಿಸ್ತೀವಿ. ಒಂದು ಕಾನೂನು ಚೌಕಟ್ಟಲ್ಲಿ ನಾವು ಮತ್ತು ಸಾಹೇಬ್ರ ಹತ್ರ, ಮಿನಿಸ್ಟರ್ ಹತ್ರ ಮಾತಾಡ್ತೀವಿ, ಡಿಸ್ಕಸ್ ಮಾಡ್ತೀವಿ. ಸೊ ಅವ್ರಿಗೆ ಸಲ್ಲಬೇಕಾದಂಥ ದಾಖಲೆಗಳನ್ನು ಪುರಸಭೆಯಿಂದ ಕೊಡಿಸ್ಕೊಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ. ಆಮೇಲೆ ಈ ಕನಿಷ್ಠ ದಾಖಲೆಗಳು ಅಂತ ಹೇಳಿದ್ವಿ. ಒಂದು ಏನು ರೆವಿನ್ಯೂ ಅಂದರೆ ಅನುಮೋದಿತ ಬಡಾವಣೆಗಳು, ಅಪ್ರೂವ್ಡ್ ಲೇಔಟ್ಗಳಿಗೆ ನಾವು ಖಾತೆಗಳನ್ನು ಕೊಡ್ತಾ ಇದೀವಿ, ಏಕಾತ ಅಂತ ಕೊಡ್ತಿದ್ವಿ. ಸೊ ಅನ್ಅಪ್ರೂವ್ಡ್ ಲೇಔಟ್ಗಳಿಗೆ ಮತ್ತು ರೆವಿನ್ಯೂ ಲ್ಯಾಂಡ್ಗಳಿಗೆ ಕೊಡ್ಲಿಕ್ಕೆ ಅವಕಾಶ ಇರಲಿಲ್ಲ. ಸರ್ಕಾರ ಈಗ ಅದೊಂದು ಅವಕಾಶವನ್ನು ಕೊಟ್ಟಿದೆ. ಆ ಅವಕಾಶದಂತೆ ನಾವು ಇಲ್ಲಿ ಸಮಸ್ಯೆಗಳು ನೋಡಿದಾಗ ರೆವಿನ್ಯೂ ಲೇಔಟ್ಗಳನ್ನು ಹೊರತುಪಡಿಸಿ ಮತ್ತು ಇಲ್ಲಿ ಏನಂದ್ರೆ ರೆವಿನ್ಯೂ ಲೇಔಟ್ಗಳೇ ಜಾಗಗಳೇ, ಆದರೆ ದಾಖಲೆಗಳನ್ನು ಸರಿಯಾಗಿ ನಮ್ಗೆ ಸಿಕ್ಕಿಲ್ಲ, ಅದನ್ನೇನಾದರೂ ಮಾಡಿ ಅನ್ನೋಂಥದ್ದು ಈಗಾಗಲೇ ಪಂಚಾಯತಿಗಳಿಂದ ದಾಖಲೆಯನ್ನು ಒದಗಿಸಿದ್ದಾರೆ. ಸೊ ಆ ದಾಖಲೆಗಳನ್ನು ಪರಿಶೀಲನೆ ಮಾಡ್ತೀವಿ. ಅದರ ಅನ್ವಯ ನಾವು ಏನು ಅವ್ರಿಗೆ ಸವಲತ್ತುಗಳನ್ನು ಕೊಡಬೇಕು, ಡಾಕ್ಯುಮೆಂಟನ್ನು ಕೊಡಬೇಕು, ಅದನ್ನು ಕೊಡುವಂಥ ವ್ಯವಸ್ಥೆಯನ್ನು ನಾವು ಪುರಸಭೆಯಿಂದ ಮಾಡ್ತೀವಿ ಅಂತ ಹೇಳ್ತೀವಿ. ಸೊ ಏನು ಕನಿಷ್ಠ ದಾಖಲೆಗಳು ಅಂತಂದರೆ ಇದೇನೆ, ನಾವು ಏನು ಸೇಲ್ ಡೀಡ್ಗಳನ್ನ ಕೊಡಬೇಕು, ಅವ್ರಿಗೆ ಏನು ಮಾಲೀಕತ್ವವನ್ನು ಸಾಬೀತುಪಡಿಸುವಂಥ ದಾಖಲೆ ಕೊಡಬೇಕು. ಹಾಗಾಗಿ ಆ ದಾಖಲೆಗಳನ್ನು ನೀಡಿದಲ್ಲಿ ಮತ್ತು ಏನು ನಾವು ವೆರಿಫಿಕೇಷನನ್ನು ಮಾಡ್ತೀವಿ, ಮನೆಗಳಲ್ಲಿ ಎಷ್ಟು ವರ್ಷದಿಂದ ವಾಸ ಇದ್ದಾರೆ ಅನ್ನೋಂಥದ್ದು ಎಲ್ಲವನ್ನು ಪರಿಶೀಲನೆ ಮಾಡಿ ಅದಕ್ಕೆ ಸಲ್ಲಬೇಕಾದಂಥ ಏನು ಸರ್ಕಾರಕ್ಕೆ ಕಟ್ಟಬೇಕಾದ ತೆರಿಗೆಗಳನ್ನು ಕಟ್ಟಿಸ್ಕೊಂಡು ದಾಖಲೆ ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ.
ಎಷ್ಟು ದಿನ ಇರುತ್ತೆ ಇದು ಅಭಿಯಾನ?
ಸರ್, ಅಭಿಯಾನ ನಮಗೆ 3 ತಿಂಗಳಲ್ಲಿ ಆಂದೋಲನದ ಇದರಲ್ಲಿ ಎಲ್ಲರಿಗೂ ಸಹ ಈ ಖಾತಾ ದೊರಕಿಸ್ಕೊಡುವಂಥ ಸರ್ಕಾರದ ನಿರ್ದೇಶನ ಇದೆ. ಸೊ ಮೇ 31ರವರೆಗೂ ನಾವು ಗಡಿಯನ್ನು ಕೊಟ್ಟಿದ್ದಾರೆ ಸರ್ಕಾರ. ಸೊ ಅದ್ರ ಒಳಗಡೆ ನಾವು ಎಲ್ಲರಿಗೂ ಸಹ ಈ ಖಾತಾವನ್ನು ಕೊಡಬೇಕು. ಹಾಗಾಗಿ ನಾವೇ ಸರ್ಕಾರ ನಿರ್ದೇಶನ ಇರೋದ್ರಿಂದ ಸೊ ನಾವೇ ಪುರಸಭೆಯಿಂದ ನಾವು ನೇರವಾಗಿ ಮನೆ ಹತ್ರನೇ ಬಂದಿದ್ದೀವಿ. ಸೊ ನಮಗೆ ದಾಖಲೆಯನ್ನು ಒದಗಿಸ್ಕೊಟ್ರೆ ವಿತಿನ್ 1 ವೀಕಲ್ಲಿ ಅವರಿಗೆ ನಾವು ಖಾತೆಗಳನ್ನು ಕೊಡ್ತೀವಿ. ಹಾಗಾಗಿ ನಾವು ಒಂದು 3 ಮಂತ್ಸ್ ಗಡುವಂತಿದೆ. ಸೊ ಅಷ್ಟುವರೆಗೂ ಏನು ಕಾಲಾವಕಾಶ ಬೇಡ, ಆದಷ್ಟು ಬೇಗ ಎಲ್ಲರೂ ಸಾರ್ವಜನಿಕರು ಸಹಕರಿಸಿ ಅವರವರ ದಾಖಲೆಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾರೆ ಸರ್.
ಸರ್, ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಕಾಂತರಾಜು, ಚೀಫ್ ಆಫೀಸರ್, ಹುಣಸಮಾರನಹಳ್ಳಿ ಸರ್.
ಇವತ್ತು ಹುಣಸಮಾರನಹಳ್ಳಿ ಪುರಸಭೆ ವ್ಯಾಪ್ತಿಯ ಭಾರತಿ ನಗರ ಗ್ರಾಮದಲ್ಲಿ ಏನು ರೆವಿನ್ಯೂ ಸೈಟು ಅನಧಿಕೃತ ಇರ್ಬೋದು, ಅಧಿಕೃತ ಇರ್ಬೋದು, ಎಲ್ಲಿ ಮನೆಗಳು ಕಟ್ಕೊಂಡು ವಾಸ ಇದ್ದಾರೆ, ಶಾಶ್ವತವಾಗಿ ಇಲ್ಲಿ ವಾಸ ಇರೋ ಅಂಥವ್ರಿಗೆ ಎಷ್ಟೋ ಖಾತೆಗಳು ಸಿಗದೇ ಇರೋಂಥ ಸಮಯದಲ್ಲಿ ಇಲ್ಲಿನ ಕಂದಾಯ ಸಚಿವರು, ಜನಪ್ರಿಯ ಶಾಸಕರಾದಂಥ ಕೃಷ್ಣ ಬೈರೇಗೌಡರು ಒಂದು ಉತ್ತಮವಾದ ಒಂದು ನಿರ್ಧಾರನ ತಗೊಂಡು ಎಲ್ಲರಿಗೂ ಕೂಡ ಬಿ ಖಾತಾ ಕೊಡಬೇಕು ಅಂತೇಳಿ ತೀರ್ಮಾನ ಆಗಿರೋ ಅಂಥದ್ದು. ಇವತ್ತು ಮನೆ ಮನೆಗೂ ಖಾತೆ ಏನು ಅಧಿಕಾರಿಗಳು ಯಾವತ್ತು ನಮ್ಮ ಗ್ರಾಹಕರು ಅಧಿಕಾರಿಗಳನ್ನ ಹುಡ್ಕೊಂಡೋಗಿ ಖಾತೆಗಳು ಮಾಡಿಸ್ಕೊಬೇಕಾದಂಥ ಸಂದರ್ಭ ಇತ್ತು. ಇವತ್ತು ಅಧಿಕಾರಿಗಳೇ ಗ್ರಾಹಕರ ಬಾಗಿಲಿಗೆ ಬಂದು ಖಾತೆ ಮಾಡಿಕೊಡ್ತೀವಿ, ನಿಮ್ಮ ಡಾಕ್ಯುಮೆಂಟ್ ನಿಮ್ಮ ಹತ್ರ ಏನಿದೆ ಅದನ್ನು ಕೊಡಿ, ಇಲ್ಲದೇ ಇರೋವಂಥದ್ದನ್ನು ನಾವು ಗುರುತಿಸಿ ಅಧಿಕೃತವಾಗಿ ಖಾತೆ ಮಾಡ್ಕೊಡೋಂಥ ಕೆಲಸ ಮಾಡ್ತೀವಿ ಅಂತೇಳಿ ಮನೆ ಮನೆಗೂ ಬಂದು ಗ್ರಾಹಕರಿಗೆ ಖಾತೆ ಮಾಡ್ಕೊಡೋಂಥ ಕೆಲಸನ ಮಾಡ್ತಿದ್ದಾರೆ. ಈಗ ಈ ಕಾರ್ಯಕ್ರಮವನ್ನು ತಂದುಕೊಟ್ಟಂಥ ನಮ್ಮ ಕೃಷಿ ಸಚಿವರಿಗೆ ನಾವು ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಅದೇ ರೀತಿ ಇಲ್ಲಿನ ಅಧಿಕಾರಿಗಳಿರ್ಬೋದು, ಜನಪ್ರಿಯ ಪ್ರತಿನಿಧಿಗಳಿರ್ಬೋದು, ಇವತ್ತು ಜನ ಒಂದು ಖಾತೆಗಳಿಲ್ಲ, ಯಾವುದೇ ಒಂದು ಮಕ್ಕಳು ಎಜುಕೇಷನ್ಗೋಸ್ಕರ ಏನಾದರೂ ಒಂದು ಲೋನ್ ತಗೋಬೇಕಂದ್ರೆ ಆಗೋದಿಲ್ಲ. ಮತ್ತು ಅದನ್ನು ಏನಾದರೂ ಮಕ್ಕಳು ಮದುವೆ ಇರ್ಬೋದು, ಇಲ್ಲ ಹೊಸ ಮನೆ ಕಟ್ಟಲಿಕ್ಕೆ ಒಂದು ಮಾರಾಟ ಮಾಡಬೇಕು ಅಂದರೆ ಮಾರಾಟ ಮಾಡೋಕ್ಕಾಗ್ತಿರ್ಲಿಲ್ಲ. ಇಲ್ಲಿ ಏನಾದರೂ ದಲ್ಲಾಳಿಗಳು ಮಧ್ಯೆ ಬಂದು ನಾನು ಖಾತೆ ಮಾಡಿಸ್ಕೊಡ್ತೀನಿ, 20,000 ಕೊಡಿ ಅಂತ ಹೇಳೋದು, ಸುಳ್ಳು ಕೊಳ್ಳೇಳಿ ಬರೀ 9/11 ಅಂತ ಯಾವುದು ಅಲ್ಲಿ ಪುಸ್ತಕದಲ್ಲಿ ಎಂಟ್ರಿ ಇರುತ್ತೋ ಇರಲ್ವೋ, ಇಲ್ಲ ಅಂತಂದ್ರೂ ಇವರು 20,000 30,000 ವಸೂಲಿ ಮಾಡ್ತಾಯಿದ್ರು.
గ్రేటర్ బెంగళూరు అయిపోతుంది. 1
ಅದು ಅಧಿಕಾರಿಗಳಿಗೆ ಸೇರ್ತಾ ಇತ್ತೋ ಸೇರ್ತಾ ಇರಲಿಲ್ವೋ, ಬಟ್ ಎಲ್ಲರಿಗೂ ತೊಂದರೆ ಆಗ್ತಿದ್ದು ಇಲ್ಲಿ ಗ್ರಾಹಕರಿಗೆ. ಅದನ್ನು ತಪ್ಪಿಸ್ಬೇಕು, ಎಲ್ಲರಿಗೂ ಸರಿಸಮವಾಗಿ ಒಂದು ಇಲ್ಲಿ ಪ್ರಜಾಪ್ರಭುತ್ವದಲ್ಲಿ ಒಂದು ಸಮಾನತೆ ಬಿ ಖಾತೆ ಸಿಗಬೇಕು ಅಂತೇಳಿ ಪುರಸಭೆ ವ್ಯಾಪ್ತಿನಲ್ಲಿ ಇವತ್ತು ಈ ಅರಿವು ಮೂಡಿಸೋಂಥ ಕೆಲಸ ಮಾಡಿ ಬಿ ಖಾತೆ ಮಾಡೋಂಥದ್ದನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಕೃಷಿ ಸಚಿವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀನಿ.